ಮಹಾನಾಯಕ ಅಂಬೇಡ್ಕರ್ ಸೇನೆ ಜಿಲ್ಲಾ ಕಾರ್ಯಾಧ್ಯಕ್ಷರು, chikkaballapura.
Gangappa ಅಂತ, ದಲಿತ ಸೇನೆಯ ಜಿಲ್ಲಾಧ್ಯಕ್ಷರು, chikkaballapura. ಸರ್, ನಮ್ಮ ಹೆಸರು ಮೂರ್ತಿ ಅಂತ.
ಬಾಬಾಜಿ. ಈ ರಾಜ್ಯದ ದಲಿತ ಸಮುದಾಯದ ಸಚಿವರಾಗಿರುವಂಥ ತಿಮ್ಮಾಪುರವರ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸಿ ಇತ್ತೀಚಿನ ದಿನಗಳಲ್ಲಿ ಒಂದು ಕಡೆ ನಲವತ್ತು ಕೋಟಿ ಅಂತ, ಇನ್ನೊಂದು ಕಡೆ ಇಪ್ಪತ್ತೈದು ಲಕ್ಷ ಅಂತ, ಇನ್ನೊಂದು ಕಡೆ ಮೂವತ್ತು ಲಕ್ಷ ಅಂತ ಅಧಿಕ ಬೇಡಿಕೆಗಳನ್ನಿಟ್ಟಿದ್ದಾರೆ ಅಂತ ಅನ್ನೋ ಹುನ್ನಾರವನ್ನು ಈ ಥರ ಮಾಡಿ ಷಡ್ಯಂತ್ರ ಮಾಡಿ ಅವರಿಗೆ ಕಪ್ಪು ಚುಕ್ಕೆಯನ್ನು ತರುವ ಉದ್ದೇಶ ಇಟ್ಕೊಂಡು ಇವತ್ತು ಅವ್ರನ್ನ ಇವತ್ತು ಏನು ಪತ್ರಿಕಾ ರಂಗದಲ್ಲಿ, ಮೀಡಿಯಾ ರಂಗದಲ್ಲಿ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಏನು ಷಡ್ಯಂತ್ರಗಳಂದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದಲ್ಲಿ ಇರುವಂಥವರು ನಾಲ್ಕೈದು ಜನ ದಲಿತ ಸಮುದಾಯದ ನಾಯಕರುಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಹಿಂದೆ ಎಚ್ ಆಂಜನೇಯನವರು ಸಹ ಇದೇ ಥರ ಮಾಡಿ ಸೋಲನುಭವಿಸೋದಕ್ಕೆ ಕಾರಣ ಆಯಿತು. ಅದೇ ಥರ ಒಂದ್ ಕಡೆ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಆಗಕ್ಕೆ ನಾಲಾಯಕ್ ಅಂತ ಒಂದ್ ಕಡೆ ಅವಹೇಳನ ಕಾರಣಗಳನ್ನ ಕೊಡುವಂತ ಇವತ್ತು ಮೀಡಿಯಾ ರಂಗದಲ್ಲಿ ನೋಡ್ತಾ ಇದ್ದೀವಿ. ಕೆ ಎಚ್ ಮುನಿಯಪ್ಪನವರು ಅಕ್ಕಿ ಕಳ್ಳರು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಅಂತ ಇವತ್ತರಣ ಈ ಷಡ್ಯಂತ್ರಗಳನ್ನ ಏನು ಇವತ್ತು ರಾಜ್ಯದಲ್ಲಿ ಈ ತರ ಇವತ್ತು ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಸರ್ ಇದ್ದಾರೆ, ಅವರು ಅಸಮರ್ಥರು ಅಂತ ಒಂದ್ ಕಡೆ ಮಾ-, ಮಾತಾಡುವಂತ ಸುದ್ದಿಗಳು. ಇದೇನು ಬಿಜೆಪಿಯವರು ದುರುದ್ದೇಶವಾಗಿ ದಲಿತರನ್ನು ದಮನ ಮಾಡುವಂತ ಉದ್ದೇಶನ, ಇಲ್ಲ ದಲಿತರೇ ಈ ರಾಜ್ಯದಲ್ಲಿ ಇರಬಾರ್ದು ಅಂತನಾ? ಇವರು ಅತ್ಯಂತ ಪ್ರಭಾವಿಯಾದ ರಾಜಕಾರಣಿಗಳಾಗಿದ್ದಾರೆ. ಇವರು ಮೂವತ್ತು ವರ್ಷ ನಲವತ್ತು ಇತಿಹಾಸಗಳು ಇದ್ದಾವೆ. ಜೊತೆಗೆ ಏನಾಗಿದೆ ಅಂದ್ರೆ ಇವತ್ತು ದಿವಸದಲ್ಲಿ ಅವರು ಶ್ರೇಷ್ಠವಾದ ಸಚಿವ ಸ್ಥಾನಗಳನ್ನು ಪಡ್ಕೊಂಡಿದ್ದಾರೆ. ದೊಡ್ಡ ಹುದ್ದೆಗಳು, ಸಮಾಜ ಕಲ್ಯಾಣ ಆಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು. ಇವತ್ತು ತಿಮ್ಮಾಪುರವರು ಅಬಕಾರಿ ಇಲಾಖೆಯನ್ನ ನಿಭಾಯಿಸುವಂಥದ್ದು ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಅವರು ಹಿರಿಯ ನಾಯಕರುಗಳು, ಅವರ ಹತ್ರ ಅನುಭವ ಇದೆ. ಅವರು ಒಳ್ಳೆ ದಷ್ಟ ಪುಷ್ಟ ನಾಯಕರಾಗಿರೋದ್ರಿಂದ, ನಿಷ್ಠಾವಂತರಾಗಿರೋದ್ರಿಂದ, ದೂರದೃಷ್ಟಿ ಇಟ್ಕೊಂಡು ರಾಜ್ಯವನ್ನು ಅಭಿವೃದ್ಧಿ ಪಡಿಸುವ ಉದ್ದೇಶದಿಂದ ಯಾರಿಗೂ ತಾರತಮ್ಯ ಆಗದಿರ ಈ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬರಲಿಕ್ಕೆ ಸೂಕ್ತರೆಂದಂತೇಳ್ಬಿಟ್ಟು ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳಗಾವಿ, ಇದು ಹುಬ್ಳಿಯಲ್ಲಿ ಒಂದು ಅಧಿವೇಶನ ನಡೆಯುತ್ತೆ. ಅವರು ಉಸ್ತುವಾರಿಯಾಗಿ ಜವಾಬ್ದಾರಿ ಕೊಡ್ತಾರೆ. ಅವರು ಬಹಳ ನಿಷ್ಠೆಯಿಂದ ಜನಸಮುದಾಯವನ್ನು ಸೇರಿಸಿ ಬಹಳ ಸ್ಪಷ್ಟವಾಗಿ ಅಲ್ಲನ್ನ ಸಜ್ಜೀಕರಣವಾಗಿ ಒಂದು ನಮ್ಮ ಈ ಹಿಂದುಳಿದ ವರ್ಗದವರು ಪರವಾಗಿ ನಿಂತ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾರೆ. ಆವತ್ತಿಂದ ಇವತ್ತಿನ ತನಕ ಮತ್ತೆ ಅವರನ್ನ ಏನು ವಿಧಾನ ಪರಿಷತ್ ಸಭೆ ಸದಸ್ಯರನ್ನಾಗಿ ಮಾಡ್ಕೊಂಡ್ಮೇಲೆ ಅವ್ರಿಗೆ ಸಚಿವ ಸ್ಥಾನವನ್ನು ಕೊಡ್ತಾರೆ. ಇವತ್ತು ಈ ಷಡ್ಯಂತ್ರಗಳ ಉದ್ದೇಶ ಏನು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದ್ಯಾರೋ ಲಕ್ಷ್ಮೀನಾರಾಯಣನವರು ಈಗಾಗಲೇ ಮಠದ ಮೇಲೆ ರೈಡ್ ಮಾಡ್ತು ಮೊನ್ನೆ ಎಲ್ಲ, ಅವರು ಅವ್ರ ಮೇಲೆ ಎಫ್ ಐ ಆರ್ಗಳಿದೆ ಅಂತ ಅವರು ಈ ಥರ ದುಡ್ಡು ಕೊಟ್ಟಿದ್ದೀವಿ ಮಾಡಿದೀವಿ ಅನ್ನೋದು ಈಗ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಬೇಕಲ್ಲ. ಸ್ಪಷ್ಟವಾಗಿಲ್ಲದೆ ಇದ್ದಾಗ ಈಗ ಅವ್ರು ಕಪ್ಪು ಚುಕ್ಕೆ ಥರ ಅಂತ ಏನು ಉನ್ನತ ಈಗ ಮಟ್ಟದಲ್ಲಿ ಆಗಿರೋಂಥ ಒಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ದಾರೆ, ಮಂತ್ರಿ ಸ್ಥಾನವನ್ನಿದ್ದಾರೆ. ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಅವ್ರಿಗೆ ಮಂತ್ರಿ ಸ್ಥಾನ ಇರಬಾರ್ದು, ಬೇರೆಯವ್ರನ್ನ ಮಾಡಬೇಕು, ದಲಿತ ಸಮುದಾಯದವ್ರ ಹತ್ರನೇ ಇಷ್ಟೆಲ್ಲ ಒಳ್ಳೊಳ್ಳೆ ಪದವಿಗಳಿದೆಯಲ್ಲ ಅಂತ ಟಾರ್ಗೆಟ್ ಮಾಡ್ಕೊಂಡು ಅವ್ರನ್ನ ಈಗ ಇವತ್ತು ಉದ್ದೇಶ ಅವ್ರು ಟಾರ್ಗೆಟ್ ಮಾಡ್ಕೊಂಡು ನೆಕ್ಸ್ಟ್ ಮಂತ್ರಿ ಸ್ಥಾನವನ್ನು ಕ್ಯಾಬಿನೆಟ್ ಅಲ್ಲಿ ಅವ್ರು ಕೈ ಬಿಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಈ ತರ ಷಡ್ಯಂತ್ರಗಳನ್ನು. ಈಗ ಸಾಕ್ಷ್ಯಾಧಾರ ಈಗ ಸಿಕ್ಕಿದ ತಕ್ಷಣ ಇಡಿ ಅವ್ರು ಎಫ್ I R ಮಾಡ್ಬೇಕಲ್ಲ, ಎಫ್ I R ಸೇರಿಸ್ಬೋದಿತ್ತಲ್ಲ ತನ್ನ ಮಗನೂ ಸಹ. ಆ ಥರ ಏನಾದರೂ ಇದ್ದಾಗ ಅದನ್ನ ಮತ್ತೆ ಯಾಕೆ ಹೋಲ್ಡ್ ಮಾಡಿದ್ದಾರೆ? ಅದಕ್ಕೆ ಆಧಾರಗಳಿಲ್ಲ. ಒಂದ್ ಕಡೆ ಸ್ಪಷ್ಟೀಕರಣ ಅಲ್ಲ, ಒಂದ್ ಕಡೆ ನಲವತ್ತು ಕೋಟಿ ಅಂತ ಒಬ್ರು ಒಂದ್ ಕಡೆ ಹೇಳ್ತಾರೆ, ಆ ವಿಡಿಯೋದಲ್ಲಿ ನಲವತ್ತು ಕೋಟಿ ಇದೆ, ಈ ವಿಡಿಯೋದಲ್ಲಿ ಇಪ್ಪತ್ತೈದು ಲಕ್ಷ ಇದೆ, ಇನ್ನೊಂದ್ ಕಡೆ ಮೂವತ್ತು ಲಕ್ಷ ಅಂತ ಹೇಳ್ತಾರೆ. ಸ್ಪಷ್ಟವಾಗಿ ಇದೇನಂದ್ರೆ ಅವ್ರು ಏನು ಆ ಹುದ್ದೆಗೆ ಏನಾದರೂ ಒಂದು ಕಪ್ಪು ಚುಕ್ಕೆ ತರಬೇಕು, ಅವ್ರ ಕಳಂಕ ತರಬೇಕು, ಸಚಿವ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮತ್ತೆ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲೇ ಆಗ್ಲಿ ಸರ್, ಆನ್ಲೈನ್ ಮುಖಾಂತರ ಇವತ್ತು ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ದಾರೆ. ಆಫ್ಲೈನ್ ಆದ್ರೆ ಇದು ಅನೈತಿಕವಾಗಿ ಬೇರೆ ಚಟುವಟಿಕೆ ಗುರಿಯಾಗುತ್ತೆ, ಲಂಚಕ್ಕೆ ಅದಕ್ಕೆ. ಆನ್ಲೈನ್ ಅಲ್ಲಿ ಆದಾಗ ಅವ್ರ ಸಂಪರ್ಕವಾಗಿ ಪೂರ್ತಿ ಅವ್ರ ದಾಖಲೆಗಳು ಎಲ್ಲಿ ಕುತ್ಕೊಂಡ್ರೆ ಅಲ್ಲಿ ಹಾಕ್ತಾರೆ, ಯಾರು ಎಲಿಜಿಬಿಲಿಟಿ ಇರುತ್ತೆ ಅವ್ರಿಗೆ ಸಿಗುತ್ತೆ. ಅಂತ ಪ್ರಕ್ರಿಯೆಯಲ್ಲಿ ಈಗ ಲಂಚಾವತಾರ ಅಂತ ಹೇಳಿ ಅದನ್ನ ಸುಳ್ಳು ಆರೋಪ ಮಾಡೋದು, ಅವ್ರಿಗೇನೋ ಒಂಥರ ಕಳಂಕ ತರೋಂಥದ್ದು. ಈ ಎಲ್ಲಾ ಸಿಚುವೇಶನ್ಗಳನ್ನು ಇವತ್ತು ನೋಡ್ತಾ ಇದ್ದಾರೆ ರಾಜ್ಯದಲ್ಲಿ. ಏನು ದಲಿತ ಸಮುದಾಯದವರನ್ನ ಸಚಿವ ಸ್ಥಾನಗಳನ್ನ ಸಂಪುಟದಿಂದ ಕೈ ಬಿಡುವಂತ ಹುನ್ನಾರಗಳು ನಡೀತಾ ಇದೆ. ಈ ಹುನ್ನಾರಗಳನ್ನೆಲ್ಲ ಇವತ್ತು ತಡೆ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನೆಲ್ಲ ಒಂದು ಕಮಿಟಿ ಮಾಡಿ ಸ್ಪಷ್ಟೀಕರಣ ತಗೊಂಡು ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಅವ್ರನ್ನೆಲ್ಲ ಉಳಿಸ್ಕೊಳ್ಳೋಂಥ ಕೆಲಸ ಅಂತ ಮಾನ್ಯ ಮುಖ್ಯಮಂತ್ರಿಗಳನ್ನು ಹೊರೆಯಾಗಿರುತ್ತೆ. ಯಾಕಂದ್ರೆ ಇದರಲ್ಲಿ ಷಡ್ಯಂತ್ರ ಯಾರಿದೆಯೋ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಾಗುತ್ತೆ. ಅವ್ರನ್ನೆಲ್ಲ ಈಗ ಏನು ಮುಂದೆ ಈ ತರ ಷಡ್ಯಂತ್ರಗಳಿಗೆ ಅವಕಾಶ ಮಾಡಿಕೊಡ್ತೀರಾ, ಅಧಿಕಾರವನ್ನು ವಹಿಸಿಕೊಂಡು ಹೋಗ್ಬೇಕಂತ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳಿಗಿದೆ. ಆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಲೋಕಾಯುಕ್ತದಲ್ಲಿ ಕೇಸ್ ಇರೋದನ್ನ ಪೂರ್ವ ಒಂದು ಕಮಿಟಿ ಮಾಡಿ ಏನು ಯಾರು ಇದರಲ್ಲಿ ಇದರಲ್ಲಿ ಕೈವಾಡ ಇದೆಯೋ ಅವ್ರ ಮೇಲೆ ತೀವ್ರ ನಿಗಾ ವಹಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗುತ್ತೆ. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ನಮ್ಮ ದಲಿತ ಪರ ಸಂಘಟನೆಗಳು ಏನಿದೆ ಇವತ್ತು ಈ ಎಲ್ಲಾ ಸಂಘಟನೆದವರು ಸೇರಿ ಈ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನು ನಂಬ್ಕೋಗುತ್ತೆ. ಅನಾನಿಸಿ ಧರಣಿಯನ್ನು ಸಹ ಮಾಡ್ತೀವಿ. ಮುಂದಿನ ದಿವಸದಲ್ಲಿ ಏನಾದರೂ ಇದನ್ನು ಕೈ ಬಿಟ್ಟು ಈ ತರ ಅನೈತಿಕ ಚಟುವಟಿಕೆಗಳನ್ನ ಈಗ ಸಚಿವರ ಮೇಲೆ ಆರೋಪ ಮಾಡೋದನ್ನ ಏನಾದರೂ ಮಾಡಿದ್ರೆ ನಮ್ಮ ದಲಿತ ಸಮುದಾಯದವ್ರನ್ನ ಏನಾದರೂ ಟಾರ್ಗೆಟ್ ಮಾಡಿ.
ಸೊ ಈಗಾಗಲೇ ತಮಗೆಲ್ಲ ಗೊತ್ತಾಗಿದೆ, ಎಲ್ಲೆಲ್ಲ ನಮ್ಮ ದಲಿತ ಸಮುದಾಯದವರು ಇದ್ದಾರೆ ಅಲ್ಲೆಲ್ಲಾನು ಒಂದೊಂದು ಕಿರುಕುಳ ಕೊಡ್ತಾರೆ ಬರ್ತಾ ಇದ್ದಾರೆ. ಕೆ ಎಚ್ ಮುನಿಯಪ್ಪರು ಆಗಿರ್ಬೋದು, ಜಿ ಪರಮೇಶ್ವರ್ ಅವರು ಆಗಿರ್ಬೋದು, ನೆಕ್ಸ್ಟ್ ಇವರು ತಿಮ್ಮಾಪುರಪ್ಪವರು, ಇವಾಗ ಇವರು ಟಾರ್ಗೆಟ್ ಆಗಿದ್ದಾರೆ. ಯಾಕಪ್ಪ ಅಂದ್ರೆ ನಮ್ಮ ದಲಿತ ದಲಿತ ಜನನ್ನ ಸುಮ್ಮನೆ ಹೇಳ್ತಾರೆ, ಏ ಎಲ್ಲ ಸಮುದಾಯ ಎಲ್ಲ ಒಂದೇ ಅಂತ. ಅವರು ಹೊಟ್ಟೆಯಲ್ಲಿ ಬಂದು ಏಳು ಕಂಡಗ ಇಟ್ಕೊಂಡಿದ್ದಾರೆ, ಬರೇ ಇಲ್ಲಿಂದ ಮೇಲಕ್ಕಷ್ಟೇ. ಏನು ಏ ಎಲ್ಲರಿಗೂ ಒಂದೇ ಸಂವಿಧಾನ ಅನ್ನೋದು. ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ದಲಿತರಿಗೆ ನಮ್ಮ ಸಂವಿಧಾನ ಪ್ರಕಾರವಾಗಿ ನಮಗೆ ಸ್ವಾತಂತ್ರ್ಯವನ್ನು ಬಿಟ್ಟು ಕೊಟ್ಟು ಅವರು ಯಾವುದೇ ರೀತಿಯಲ್ಲೂ ನಮಗೆ ದಾರಿ ತೋರಿಸ್ತಾ ಇಲ್ಲ. ಫಸ್ಟ್ ಯಾಕಪ್ಪ ಅಂತಂದ್ರೆ ಈಗ ನೋಡ್ತಾ ಇದ್ದಾರೆ, ಓ ಎಲ್ಲ ನೋಡಿದ್ರು, ಎಲ್ಲೆಲ್ಲ ನೋಡಿದ್ರು ದಲಿತರು ದಲಿತರು ಎಲ್ಲೆಲ್ಲ ಉಗ್ರ ಹೋರಾಟ ಅದು ಇದು ಏನು ಮಾಡಿದ್ರು ಓಡಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದಾಯವನ್ನು ತಿಳ್ಕೊಂಡು ಎಲ್ಲರಿಗೂ ಮನಮುಟ್ಟೋ ಕೆಲಸ ನಾವು ಮಾಡಿದ್ದೀವಿ. ಅದರಿಂದ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲರೂ ಜನಕ್ಕೆ ತಿಳಿದು ಪಟ್ಟ ಪಟ್ಟಿದ್ದೀವಿ. ಅದರಿಂದ ನಮ್ಮ ಜನಗಳು ಕೂಡ ಓ ನಮ್ಮ ಸಮುದಾಯ ಈ ಥರ ಇದೆಯಾ, ನಾವಿನ್ನ ಮೇಲೆ ಎತ್ಕೋಬೇಕು, ನಾವೆಲ್ಲ ಉಗ್ರ ಹೋರಾಟ ಮಾಡಬೇಕು, ಈ ಥರ ಕಿರುಕುಳ ಕೊಡೋ ವ್ಯಕ್ತಿಗಳಿಗೆ ಕ ಕಠಿಣ ಶಿಕ್ಷೆಯನ್ನು ಕೊಡ್ತಾ ಇದ್ದಾರೋ ಅವ್ರಿಗೆ ಉನ್ನತ ಮಟ್ಟದಲ್ಲಿ ಶಿಕ್ಷೆ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಭೀಮ್.
ಉದ್ದೇಶ ನಮ್ಮ ದಲಿತ ಸಮುದಾಯದವರು ಇವತ್ತು ಒಂದು ತಳದಿಂದ ಮೇಲೆವರೆಗೂ ಕಿರುಕುಳ ನಡೀತಾನೇ ಇದೆ. ಒಬ್ಬ ಡಿ ಎಸ್ ಎಸ್ ಲೀಡ್ರಿಂದ ಹಿಡಿದು ಇವತ್ತು ಟಾರ್ಗೆಟ್ ಮಾಡಿಕೊಂಡು ಇವತ್ತು ಒಬ್ಬ ಮಂತ್ರಿ ಮಂತ್ರಿವರೆಗೂ ಕಿರುಕುಳ ಕೊಡ್ತಾನೆ ಇದ್ದಾರೆ. ಯಾಕಂದ್ರೆ ಬಹುಶಃ ನಮ್ಮ ಕರ್ನಾಟಕದಲ್ಲಿ ನಮ್ಮ ದಲಿತರಿಗೆ ಇದೆಯೋ ಇಲ್ವೋ ಹಕ್ಕು ಬದುಕೋಕ್ಕೆ ಅಂತ ನಮಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ಏನು ಇವತ್ತು ಆರ್ ಬಿ ತಿಮ್ಮಪ್ಪ ಅವರು ಪ್ರಭಾವ ವ್ಯಕ್ತಿ, ಅವರು ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು ಕೆಲಸಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಅವರು ಅವರು ಯಾವುದೇ ಒಂದು ಪಕ್ಷಕ್ಕೆ ಇಲ್ಲದೆ ಅವರು ಮುಂದೆ ಸಂಘಟನೆಯ ವಿಚಾರದಲ್ಲಿ ಕೂಡ ಹೋರಾಟಗಳ ಮುಖಾಂತರವಾಗಿ ಇವತ್ತು ರಾಜಕೀಯವಾಗಿ ಬೆಳೆದು ಒಳ್ಳೆಯ ಒಂದು ಸ್ಥಾನದಲ್ಲಿರೋರ್ಗೆನೆ ಇವತ್ತು ಯಾರೋ ಲಕ್ಷ್ಮ ಲಕ್ಷ್ಮೀನಾರಾಯಣ ಅನ್ನೋರು ಒಂದು ಸುಳ್ಳು ಕೇಸ್ಗಳನ್ನು ಆರೋಪ ಮಾಡಿ ಅವ್ರ ಮೇಲೆ ಅವರು ರಾಜಕೀಯದಿಂದ ಮುಗಿಸ್ಬೇಕು ಅವ್ರನ್ನ ಏನೇ ಮಾಡಿ ಅಂತೇಳಿ ಇವತ್ತು ಅವ್ರ ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಏನು ಅವ್ರು ಮಾಡಿದ್ದಾರೆ ಅಂತ ಒಂದು ತನಿಖೆ ಆಗಲಿ, ತನಿಖೆ ಆಗಿ ಅವ್ರ ಮುಂದೆ ಏನಾಗುತ್ತೋ ಅದು ನೋಡೋಣ. ಅಲ್ಲಿವರೆಗೂ ನಮ್ಮ ಏನು ನಮ್ಮ ಆರ್ ಬಿ ತಿಮ್ಮಪ್ಪ ಅವ್ರನ್ನ ಸುಳ್ಳು ಕೇಸ್ಗಳು ಹಾಕಿ ಈ ಥರ ಮಾಡ್ತಾ ಇದ್ರಲ್ಲ ಲಕ್ಷ್ಮೀನಾರಾಯಣ ಅವ್ರು, ಕೂಡಲೇ ಅವ್ರನ್ನ ಎಫ್ ಐ ಆರ್ ಹಾಕಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಆಮೇಲೆ ಅವ್ರನ್ನ ಕೂಡಲೇ ಬಂಧಿಸಿ ಅವರಿಗೆ ಈ ಥರ ಸುಳ್ಳು ಕೇಸ್ಗಳು ಹೇಳ್ದೆ ಇರಬಾರ್ದು ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇದು ಇದೇನಾದರೂ ಬಂಧಿಸಿಲ್ಲ ಅಂದರೆ ನಾವು ನಮ್ಮ ಸಂಘಟನೆಗಳಿಂದ ಉಗ್ರ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.